ಆಶಾ ಕಾರ್ಯಕರ್ತೆಯರ ಸಂಘಟನೆಯ ಪದಾಧಿಕಾರಿಗಳು ಸಿಎಂ ಭೇಟಿ. ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ, ತಮ್ಮ ಬೇಡಿಕೆಗಳನ್ನ ವಿವರಿಸಿ ಬಜೆಟ್ನಲ್ಲಿ ಅನುಕೂಲ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ಆಶಾ ಕಾರ್ಯಕರ್ತೆಯರಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ. ಸಂಘಟನೆಯ ಪದಾಧಿಕಾರಿಗಳು ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಮಾಡಿದ್ದಾರೆ. ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಅನುಕೂಲವಾಗುವ ಅಂಶ ಬಜೆಟ್ನಲ್ಲಿ ಅಳವಡಿಸುವಂತೆ ಆಶಾ ಕಾರ್ಯಕರ್ತೆಯರಿಂದ ಡಿಸಿಎಂಗೆ ಮನವಿ ಮಾಡಿರುವಂತದ್ದು.
ಟ್ರೇಡ್ ಯೂನಿಯನ್ ಮೀಟಿಂಗ್ ಕರೆದಾಗ ಆಶಾ ಕಾರ್ಯಕರ್ತೆಯರ ಬಗ್ಗೆ ಎಲ್ಲ ಹೇಳಿದೆ ಸರ್ ವಿವರವಾಗಿ.
ಏಯ್
ಸೊ ಇವತ್ತು ಕೂಡ ನಾವು ಬಂದಿದ್ದ ಸರ್. ಈಗ ನಾವು ಹೆಚ್ಚು ಕೇಳ್ತಾ ಇಲ್ಲ ಸರ್. ಈಗಾಗಲೇ ನಮಗೆ ಒಂದು ಏಳು ಸಾವಿರದಷ್ಟು ವರ್ಕ್ ಮಾಡ್ತಾ ಇದೀವಿ. ಆ ವರ್ಕಿಗೆ ಏನಾಗ್ತಾ ಇದೆ ಸರ್, ಅದು ಸಂಪೂರ್ಣ ಹಣ ಬರದೇ ಇರುವಂತದ್ದು ಒಂದು ಪೋರ್ಟಲ್ ಮಾಡಿದ್ದಾರೆ ಅವರು. ಆ ಪೋರ್ಟಲ್ ಇಂದ ನಮ್ಗೆ ಹಣ ಬರ್ತಾ ಇಲ್ಲ. ಸೊ ಈ ಸರ್ಕಾರದ ಲೆಕ್ಕದ
ನಾನು ಮಾತಾಡ್ತೀನಿ ಕೊಡಮ್ಮ. ಅದು
ಡೀಲಿಂಗ್ ಮಾಡ್ಬೇಕು ಅಂತ ಕೇಳ್ತಾರೆ.
ಹೌದು ಸರ್, ಇಷ್ಟೇ ವಿಷಯ.
ಅದು ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಕರೆದು ಮಾತಾಡ್ತೀನಿ.
ಇರಿ ಇರಿ ಸರ್. ನಿನ್ನೆ ಏನ್ ಮಾಡಿದಾರೆ ಇದ್ರಲ್ಲಿಲ್ಲ, ಒಂದು ಇನ್ನೊಂದು ಇದೆ ಇಲ್ಲ ಸರ್.
ಹೇಳಿ, ಹಂಗೆ ಹೇಳಿ ನೀವು.
ಹೇಳಿ ಹೇಳ್ಬಿಡಿ ನೀವು.
ಏನಾಗಿದೆ ಅಂದ್ರೆ ಸರ್, ಸೆವೆನ್ ತೌಸಂಡ್ ನಮಗೆ ದುಡ್ಡು ಬರ್ಬೇಕು.
ಹಂಗೆ ಹೇಳಮ್ಮ.
ಅದ್ರಲ್ಲಿ ಏನಾಗ್ತಾ ಇದೆ, ಮೂರುವರೆ ನಾಲ್ಕು ಸಾವಿರ ಐದು ಸಾವಿರ ಬರ್ತಾ ಇದೆ ಸರ್. ಪ್ರತಿ ತಿಂಗಳು ಪ್ರತಿ ಆಶಾಗೆ ಎರಡ್ ಸಾವಿರ ಮೂರ್ ಸಾವಿರ ನಷ್ಟ ಆಗ್ತಾ ಇದೆ ಒಂದು ನ್ಯಾಷನಲ್ ಲೆವೆಲ್ ಪೋರ್ಟಲ್ಗೆ ಲಿಂಕ್ ಮಾಡಿರೋದ್ರಿಂದ. ಸೊ ಅದರ್ವೈಸ್ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬಂದ್ರೆ ನಿಮ್ಗೆ ಯಾವ ಹೊರೆ ಆಗಲ್ಲ ಸರ್. ನೀವೇನ್ ಹೇಳ್ತಿದ್ರ ಸರ್, ಏನೋ ಎಕ್ಸ್ಟ್ರಾ ಕೇಳಕ್ ಬಂದಿಲ್ಲ ಸರ್. ನಾವು ಇರೋ ದುಡ್ಡನ್ನ ಸರಿಯಾಗಿ ಕೊಡಿ ಅಂತ ಕೇಳ್ತಿದೀವಿ.
ನಾನು ಮೀಟಿಂಗ್ ಮಾಡ್ತೀನಮ್ಮ.
ಹಾ ಸರ್,
ಬಜೆಟ್ ಆದ್ಮೇಲೆ ಒಂದು ಮೀಟಿಂಗ್ ಮಾಡ್ತೀನಿ.
ಹಾ ಸರ್.
ಈ ಚಳುವಳಿ ವಾಪಸ್ ಬರುತ್ತೆ, ಗೊತ್ತಾಯ್ತಾ? ನಾನು ಒಂದು ಮೀಟಿಂಗ್ ನಿಮ್ಮನ್ನ ಕರೆದು, ಇವ್ರನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರನ್ನ ಕರೆದು ಮೀಟಿಂಗ್ ಮಾಡ್ತೀನಿ.
ಸರ್ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಏನಾಗಿದೆ ಸರ್, ನಿನ್ನೆ ಹೆಲ್ತ್ ಮಿನಿಸ್ಟರ್ ಬಂದು ಏನ್ ಮಾಡಿದಾರೆ ಸರ್, ನಮಗ್ ಬರೋದು ಏಳು ನಿನ್ನೆ ಬಂದಾರ ಸರ್. ಏನ್ ಮಾಡಿದಾರೆ ನೋಡಿ ಸರ್, ನಿಜವಾಗ್ಲೂ ಏಳ್ ಸಾವಿರ ನಮಗ್ ಬರುತ್ತೆ. ಏಳ್ ಸಾವಿರ ಗ್ಯಾರಂಟಿ ಅಂತ ಹೇಳೋಗದ ಸರ್. ಗ್ಯಾರಂಟಿಗೆ ಅವಮಾನ ಮಾಡ್ದಂಗ ಸರ್. ನೀವು ಕೊಟ್ಟಿರೋ ಯೋಜನೆಗಳಿಗೆ ನಮಗೆ ಎಲ್ಲರಿಗೂ ಗೊತ್ತು ಸರ್ ಏಳ್ ಸಾವಿರ ಬರ್ತದೆ ಅನ್ನೋದು.
ನಾಗಲಕ್ಷ್ಮಿ, ಏನ್ ಗೊತ್ತಾ, ನಾವ್ ಎದ್ದೇಳಲ್ಲ ಅಂತ ಇದಾರೆ ಸರ್.
ಈಗಾಗ್ಲೇ ತಗೋತಿದೀವಿ ಸರ್.
ನಾವ್ ಎದ್ದೇಳಲ್ಲ ಅಂತ ಇವಾಗ ಏನು ನಾವು ನಿಮ್ಮ ಬಗ್ಗೆ ನಂಬಿಕೆ ಇಟ್ಟು ಹೋಗಿ ಹೇಳೋದಾ ಸರ್?
ಒಂದ್ ನಿಮಿಷ ಸರಿ, ಕಂಪ್ಲೀಟ್ ಮಾಡೋಣ ಉಮಾ.
ಸಿ ಎಂ ಹೇಳಿದ್ದಾರೆ ನೀವು.
ಒಂದ್ ನಿಮಿಷ
ಮಾತ್ ಮೀಟ್ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡ್ತಾರೆ.
ಹಾ
ತಕ್ಷಣ ತಕ್ಷಣದಲ್ಲೇ ಬಜೆಟ್ ಆದ್ಮೇಲೆ ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿ, ಗೊತ್ತಾಯ್ತಮ್ಮ?
ಸರ್. ಏನಾಗಿದೆ ಈ ತರ ಹೇಳೋಗ್ ಹೋಗ್ಬಿಟ್ಟಿದ್ದಾರೆ ಸರ್ ಅಲ್ಲಿಂದ.
ಮೀಟಿಂಗ್ ಮಾಡಿದ್ಮೇಲೆ ತಾನೇ ನಂಗೆ ಗೊತ್ತಾಗೋದು. ನನ್ಗೇನ್ ಗೊತ್ತಿಲ್ಲ ಈಗ.
ಹೌದೌದು,
ಹೆಲ್ತ್ ಮಿನಿಸ್ಟ್ರಿ ಮತ್ತೆ ನಿಮ್ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ಅವ್ರ ಸೆಕ್ರೆಟರಿ, ಅವ್ರ ಕಮಿಷನರು, ದಿನೇಶ್ ಗುಂಡೂರಾವ್.
ಹಾ ಅವ್ರು ಬಹಳ ಹಾದಿ ತಪ್ಪಿಸ್ತಿದ್ದಾರೆ ಸರ್. ನಾವ್ ಹೇಳ್ತೀವಿ ನೋಡಿ, ಅನ್ಯಾಯ ಆಗ್ತಾ ಇದೆ ಸರ್. ನಾವು ಮಾಡ
ನಾನ್ ದಾರಿ ತಪ್ಪಲ್ಲಮ್ಮ, ಯಾರು
ಓಕೆ ಸರ್, ಸರ್, ಆ ಭರವಸೆ ಇದೆ.
ಆ ಭರವಸೆ ಇದೆ ಸರ್, ಆ ಭರವಸೆ ಇದೆ
ನಮ್ಗ್ ಗೊತ್ತಿದೆ ಸರ್, ನಿಮ್ ಮೇಲೆ
ಸರ್, ಇಲ್ಲಮ್ಮ ಇಲ್ಲಮ್ಮ, ಜಾಗ ಬಿಡು.
ಕೊನೆಗೆ ನಿಮ್ಮ ಅಲ್ಲ ನಿಮ್ಮಂತ
ಇಲ್ಲ, ಮ್ಯಾಚಿಂಗ್
ಇರ್ರಿ, ಆಯ್ತು. ಇರ್ರಿ,
ಮಾಡಿದವರು ನೀವು, ಫಿಕ್ಸ್ ಮಾಡಿದವರು ನೀವೇ.
ಹೋಗಮ್ಮ, ಅವ್ರು ಬಿಡಮ್ಮ, ನಿಮ್ ತರನೇ ಮನವಿ
ನಿಮಿಷ
ಮೇಲೆ
ಕೊಡೋದು.
ಸರ್,
ಅದ್ರಲ್ಲಿ ಎರಡು ಮಾತಿಲ್ಲ ನಮಗೆ.
ನಿಮ್ ಬಗ್ಗೆ ನಮ್ಗೆ ಭರವಸೆ ಇತ್ತು ಇಷ್ಟು ದಿನ,
ಬಿಡಮ್ಮ ಮೇಡಮ್. ಅವ್ರ
ಈಗ ಗೊತ್ತಾಯ್ತಾ?
ನಿನ್ನೆನೂ ಕೂಡ ಇಲ್ಲ ಸರ್, ಹೋಗಿಲ್ಲ ಹೋಗಿಲ್ಲ.
ಹಿಂದೆ ಹೋಗಿ ಅವರು ಬರ್ಲಿ.
ಈಗ್ಲೂ ನಾವು ಉಳಿಸ್ಕೋತೀವಿ, ಅದನ್ನೇ ನಾವು ಹೋಗಿ ಹೇಳೋದು. ನಮ್ಮ ಆಶಾಗಳೆಲ್ಲ ನಾವ್ ಇಲ್ಲಿಂದ ಎದ್ದು ಹೇಳಲ್ಲ ಅಂತ ಇದಾರೆ ಸರ್. ಅದಕ್ಕೆ ನಾವು ಮತ್ ಮತ್ತೆ
ನಿಮ್ಮ ಮೇಲೆ
ಹೇಳಮ್ಮ, ಕೇಳಿಯಮ್ಮ,
ಬಂದಿದೀವಿ. ಹಾ
ಸರ್, ತಮ್ಮ ಮೇಲೆ ಭರವಸೆಗೋಸ್ಕರ ಹೇಳ್ತಾ ಇದ್ದಾರೆ ಸರ್ ಅವರು.
ಯಾವಾಗಲೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಮಾತುಕತೆ
ಅವ್ರು ಬಂದೇ ಬರ್ತಾರೆ.
ಒಂದ್ ನಿಮಿಷ ಇರ್ರಿ, ಅವ್ರದ್ದು ಆಗ್ಲಿ.
ಬಿಡಿ, ಅವ್ರು ಮೈಸೂರಿನವ್ರು ಬಿಡಿ.
ಪ್ರತಿಭಟನೆ ಮಾಡಬೇಡಿ ಅಂತ ಹೇಳಲ್ಲ.
ಅದು ತುಂಬಾ ಸಂತೋಷ.
ಪ್ರತಿಭಟನೆ ಮಾಡ್ತಕ್ಕಂಥದ್ದು ಹಕ್ಕು, ಮಾಡಿ, ಅದು ಬೇರೆ ಪ್ರಶ್ನೆ. ಬಟ್ ಮಾತುಕತೆಗೂ ಬರಲ್ಲ, ಮಾತುಕತೆನೂ ಆಡಲ್ಲ, ಚಳುವಳಿನೇ ಮಾಡ್ತೀವಿ ನಾವು ಅಂತ ಮಾತು.
ಎಸ್ ಸರ್. ಸರ್, ನೀವು ಅವ್ರ ಒಂದು ಅವಕಾಶ ಹೇಳಿ ಸರ್. ನಮ್ ಧೋರಣೆ ಅದು ಇಲ್ವೇ ಇಲ್ಲ ಸರ್.
ಪ್ರಜಾ ಪ್ರಜಾಪ್ರಭುತ್ವ ಅಂತಂದ್ರೆ ಮಾತುಕತೆ ಮಾಡ್ತಾರೆ.
ಅದಕ್ಕೆ ಖಂಡಿತವಾಗ್ಲೂ ನಮ್ಗೆ ಆ ವಿಶ್ವಾಸದ ಮೇಲೆ ನಿಮ್ಮ ಹತ್ರ ಬಂದಿವಿ ಸರ್.
ಏ, ಮೊಬೈಲ್ ತೆಗೀರಿ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.